ಸುಮ್ಮನೆ ಕೈಯಲ್ಲಿ ಅಷ್ಟೇ.
ಯಾಕಂದರೆ ಒಂದು ಜಮೀನು ವಿಚಾರವಾಗಿ ಯಾರೇ ಆಗಲಿ ಮಾತಾಡಬೇಕಾದ್ರೆ ಅದು ಪೂರ್ವಭಾವಿ ತಿಳ್ಕೊಂಡು ಮಾತಾಡಬೇಕು, ಸತ್ಯಾಸತ್ಯತೆ ತಿಳ್ಕೊಬೇಕು.
ಒಂಥರ ಇದು ನಮ್ಮ ಮಾನ ಹೋಗಿದೆ. ಈಗ ಡಾಕ್ಯುಮೆಂಟ್ಸ್ ಏನು ನೋಡಿದಿರಾ, ಬಟ್ ಬಂದು ಈ ಥರ ನಮ್ಮ ದಲಿತರ ಮೇಲೇ ನೀವು ದಲಿತರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಈ ಥರ ಬಂದು ದಲಿತರ ಮೇಲೇ ಇದು ಮಾಡಿದ್ರೆ.
ಬಾಬು ಅವರ ಕುಟುಂಬನ ತರೋದು ಸರಿಯಿಲ್ಲ ಅನ್ನೋದು ನಮ್ಮ ಒಂದು ವಾದ. ಆ ವಿಚಾರದಲ್ಲಿ ಮುಂದೆ ಏನಾನ ಇದು ಬೆಳವಣಿಗೆ ಆದರೆ ನಾವು ಕೂಡ ಬೇರೆ ರೀತಿಯಲ್ಲಿ.
ಬೆಂಗಳೂರು ಪೂರ್ವ ತಾಲೂಕು ಬಿದರಹಳ್ಳಿ ಹೋಬಳಿ ಕೆ ದೊಮ್ಮಸಂದ್ರ ಗ್ರಾಮದ ಸರ್ವೆ ನಂಬರ್ 97ರ ಜಮೀನಿಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ಮಾಧ್ಯಮಗಳಲ್ಲಿ ದಲಿತರಿಗೆ ಸೇರಿದ ಜಮೀನು ಕಬಳಿಸಿದ್ದಾರೆ ಎಂದು ಬಾಬು ಎಂಬುವರ ಮೇಲೆ ಸುಳ್ಳು ಪ್ರಚಾರ ಮಾಡಿ ತೇಜೋವಧೆ ಮಾಡುವಂತಹ ಹೇಳಿಕೆಗಳನ್ನು ನೀಡುವ ಮೂಲಕ ಅವರ ಹೆಸರಿಗೆ ಕಳಂಕ ತರಲು ಯತ್ನಿಸಲಾಗಿದೆ ಎಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ದೂರಿದರು.
ಕೆ ದೊಮ್ಮಸಂದ್ರ ಗ್ರಾಮ, ಸರ್ವೆ ನಂಬರ್ 97, ಅದು ಬಂದು LRF ಅಲ್ಲಿ ಭೂಮಿ ಮಂಜೂರಾಗಿರೋದು. ಆ ಮಂಜೂರಾಗಿರೋಂಥ ಭೂಮಿಯನ್ನು ಈಗಾಗಲೇ 2005ರಲ್ಲಿ ಮಾರಾಟ ಆಗಿದೆ. ಈಗಾಗಲೇ ರಮೇಶ್ ಬಾಬು ಅವರಿಗೆ ಮಾರಾಟ ಆಗಿರೋದು. ತಮ್ಮ ಇದರಲ್ಲಿ ಅನೇಕ ಮಕ್ಕಳು ಇದರಲ್ಲಿ ಸೈನ್ ಹಾಕಿದ್ದಾರೆ. ಕೆಲವರು ಯಾರೋ ಯಾರೋ ಸಿಗ್ನೇಚರ್ ಮಾಡದಿದ್ದವರು ಕೆಲವರು ಕೋರ್ಟ್ಗೆ ಹೋಗಿದ್ದಾರೆ. ಅವ್ರ ಕೋರ್ಟಲ್ಲಿ ಅವ್ರಿಗೇನ ಒಂದು ಆದೇಶ ಇನ್ನೊಂದು ಏನಾನ ಆದರೆ ಅದು ಈಗ ಜಮೀನು ಓನರ್ ಉಂಟು, ಕೇಸ್ ಹಾಕಿರೋರು ಉಂಟು, ಅವರು ಅವ್ರ ಮಧ್ಯೆ ಅವ್ರೇನೋ ತೀರ್ಮಾನ ಆಗುತ್ತೆ. ಈ ಮಧ್ಯದಲ್ಲಿ ಬಾಬು ಅವ್ರನ್ನ ಇದರಲ್ಲಿ ಹೇಳ್ತಂದಿರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನ್ನ ವಾದ. ಬಾಬುವನ್ನ ಈ ಇದರಲ್ಲಿ ತರೋದಕ್ಕೆ, ಯಾಕಂದರೆ ಬಾಬು ಅವರು ಇದರಲ್ಲಿ ಏನು ಪಾತ್ರ ಇಲ್ಲ, ಬಾಬು ಅವರ ಹೆಸರಲ್ಲಿ ಜಮೀನಿಲ್ಲ. ಬಾಬು ಅವರ ಹೆಸರಲ್ಲಿ ಜಮೀನಿಲ್ಲ ಅಂದಮೇಲೆ ಅವ್ರ ಹೆಸರು ಯಾಕೆ ಪ್ರಸ್ತಾಪ ಮಾಡಬೇಕು?
ನಂತರ ವಿಶ್ವನಾಥ್ ಮಾತನಾಡಿ, 2005ರಲ್ಲಿ ಮಾರಾಟ ಮಾಡಿರುವ ಜಮೀನಿಗೆ ಈಗ ಕೆಲವರು ಭೋಗ್ಯಕ್ಕೆ ಜಮೀನು ಪಡೆದು ಮೋಸ ಮಾಡಿದ್ದಾರೆ ಎಂದು ಸುಳ್ಳು ಆರೋಪ ಮಾಡಿದ್ದಾರೆ. ಸಂಘಟನೆಗಳ ಮೇಲೆ ನಮಗೆ ಅಪಾರ ಗೌರವವಿದ್ದು, ಜಮೀನಿಗೆ ಸಂಬಂಧಿಸಿದಂತೆ ಸರಿಯಾದ ಮಾಹಿತಿ ಇಲ್ಲದೆ ನಮ್ಮ ಕುಟುಂಬದ ಮೇಲೆ ಆರೋಪ ಮಾಡುವುದು ಸರಿಯಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎ ಬಾಬು, ಅಣ್ಣಯ್ಯಪ್ಪ, ಸಾದರಮಂಗಲ ಕೃಷ್ಣಪ್ಪ ಹಾಜರಿದ್ದರು.
8 ಜನ ಮಕ್ಕಳು ಬಂದ್ಬಿಟ್ಟು, ಮೊದಲನೇವರು ಬಂದ್ಬಿಟ್ಟು ಸುಬ್ರಹ್ಮಣ್ಯ, ಎರಡನೇವರು ಲಕ್ಷ್ಮಮ್ಮ, ಮೂರನೇವರು ಶಂಕರಪ್ಪ, ನಾಲ್ಕನೇವರು ಮುನಿಕೃಷ್ಣಪ್ಪ, ಐದನೇವರು ಸಾವಿತ್ರಮ್ಮ, ಆರನೇವರು ರಾಜೇಶ್ವರಿ, ಏಳನೇವರು ಪದ್ಮ ಮತ್ತು ಎಂಟನೇವರು ಮುನಿಲಕ್ಷ್ಮಮ್ಮ ಅಂತ. ಇದರಲ್ಲಿ ಮೂರನೇವರು ಶಂಕರಪ್ಪ ಅನ್ನೋರು ಬಂದ್ಬಿಟ್ಟು ನಮ್ಮ ತಾತ, ಅಂದರೆ ನಮ್ಮ ತಾಯಿಯವರ ತಂದೆ. ನಮ್ಮ ತಾಯಿ ಬಂದ್ಬಿಟ್ಟು 2003ರಲ್ಲಿ ತೀರ್ಕೊಂಡ್ಬಿಡ್ತಾರೆ. ನಮ್ಮ ತಾಯಿ ಜೊತೆ ಬಂದ್ಬಿಟ್ಟು ಇಬ್ಬರು ನಮ್ಮ ಚಿಕ್ಕಮ್ಮನವರು ಹುಟ್ಟಿರೋದು. ಟೋಟಲ್ ಇವರು 3 ಜನ ಹೆಣ್ಮಕ್ಳು. ನಮ್ಮ ತಾಯಿ ತೀರ್ಕೊಂಡ್ಮೇಲೆ ಏನು ಮಾಡ್ತಾರೆ, ಈ ಭೀಮಪ್ಪನವ್ರ ಹೆಣ್ಮಕ್ಳು ಏನಿದಾರೋ 5 ಜನ, ಯಾರು ಇವರು ಸಾವಿತ್ರಮ್ಮ, ರಾಜೇಶ್ವರಿ, ಪದ್ಮ, ಮುನಿಲಕ್ಷ್ಮಮ್ಮ ಮತ್ತು ಮುನಿಕೃಷ್ಣಪ್ಪ. ಅವ್ರು ತೀರ್ಕೊಂಡ್ಮೇಲೆ ಅವರ ಹೆಂಡತಿ ಸರೋಜಮ್ಮ ಮತ್ತು ಅವರ ಮಕ್ಕಳು ಸೇರಿ ಈ ಸರ್ವೆ ನಂಬರ್ 97 ಕೆ ದೊಮ್ಮಸಂದ್ರ ಗ್ರಾಮದಲ್ಲಿರುವ 3 ಎಕರೆ 27 ಗುಂಟೆನ ಮಾರಾಟ ಮಾಡ್ತಾರೆ ರಮೇಶ್ ಬಾಬು ಅವರು.
ರಮೇಶ್ ಬಾಬು ಅವರಿಗೆ ಟೋಟಲ್ ಮೊದಲು 2 ಜನವರಿ 2005ರಲ್ಲಿ 2 ಎಕರೆ ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿ ಕ್ರಯ ಮಾಡಿ ಕೊಟ್ಬಿಡ್ತಾರೆ. ಅದು KR Puram ಸಬ್ ರಿಜಿಸ್ಟ್ರಲ್ಲೇ ಆಗುತ್ತೆ. ಡಾಕ್ಯುಮೆಂಟ್ ಸಮೇತ ನಮ್ಮ ಹತ್ರ ಇದೆ. ಎಲ್ಲರೂ ಅವ್ರಿಗೆ ಫೋಟೋಸು, ಸಿಗ್ನೇಚರ್ಸು ಎಲ್ಲ ಸೇರಿಸಿ ಅವರೆಲ್ಲ ತಂಬ್ ಇಂಪ್ರೆಷನ್ ಸಮೇತ ರಿಜಿಸ್ಟರ್ ಮಾಡಿದ್ದಾರೆ. ಮತ್ತೆ ಒಂದು ತಿಂಗಳಿಗೆ ಗ್ಯಾಪ್ ಕೊಟ್ಬಿಟ್ಟು ಮಾರ್ಚಲ್ಲಿ 1 ಎಕರೆ 27 ಗುಂಟೆ ಬಂದ್ಬಿಟ್ಟು ಮತ್ತೆ ಹೋಗಿ ಇವರೇ ಎಲ್ಲ ಸೇರಿ ರಿಜಿಸ್ಟರ್ ಮಾಡ್ತಾರೆ. ಅದು ಸೇಮ್ ಕ್ರಯ ಮಾಡಿ ಅವರು ರಮೇಶ್ ಬಾಬು ಅವರಿಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ. ರಮೇಶ್
ಈ ಸುಂದರ್ ಅಂತ ಅವ್ನು ಅಲ್ಲಿ ಇಲ್ಲಿ ರೋಡಲ್ಲಿ ಕುಡ್ಕೊಂಡು ಓಡಾಡ್ತಾ ಇರ್ತಾನೆ. ಯಾರು 500 ರೂಪಾಯಿ ಕೊಟ್ರು ಯಾರ ಬಗ್ಗೆ ಬೇಕಾದರೂ ಏನಾದರೂ ಸುಳ್ಳು ಹೇಳೋದು. ನನ್ನ ಮೇಲೆ ಗನ್ನಿಟ್ಟ, ಚಾಕು ಇಟ್ಟ ಅಂತ ಏನೇನೋ ಸುಳ್ಳು ಸುಳ್ಳು ಹೇಳ್ಕೊಂಡು ಇದು ಮಾಡ್ತಾ ಇದ್ದಾನೆ. ನಾನು ನನ್ನ ಮಗನ ಹೆಸರಲ್ಲಿ ಕೇಸ್ ಹಾಕಿದ್ದೀನಿ ಅಣ್ಣ. ಅವರಿಗೆ ನ್ಯಾಯವಾಗಿ ಏನು ಕಾನೂನು ರೀತಿಯಾಗಿ ಏನು ಸಿಗುತ್ತೋ ಅದು ಸಿಗಲಿ. ಸುಮ್ಮನೆ ನಮ್ಮ ಮೇಲೆಲ್ಲ ಅಪಪ್ರಚಾರಗಳು ಮಾಡಿ ಎಲ್ಲ ನಮ್ಮನ್ನೆಲ್ಲ ಇದು ಮಾಡ್ತಾರೆ. ದಯವಿಟ್ಟು ಇದಕ್ಕೆ ನಮ್ಮ ನ್ಯಾಯ ದೊರಕಿಸ್ಬೇಕು. ನಾನು ಅಷ್ಟೇ ಹೇಳೋದಣ್ಣ. ನಾನಂತೂ ಯಾವ ತಪ್ಪು ಮಾಡಲಿಲ್ಲ. ಏನೋ ರಮೇಶ್ ಅಣ್ಣ, ಅವ್ರ ತಾಯಿ ಭಾಗ ಬರಬೇಕು. ಅವನಿಗೆ ಕೋರ್ಟಲ್ಲಿ ನಾವು ಕೇಸ್ ನಡೆಸ್ತಾ ಇದ್ದೀವಿ. ಒಂದು 20 ವರ್ಷದ ಹಿಂದೆ ಜಮೀನುಗಳು ಮಾರ್ಬಿಟ್ಟು ಸುಳ್ಳು ಸುಳ್ಳು ಮಾಡಿ ಹಂಗೆಲ್ಲ ಮಾಡಿದ್ರೆ ಏನಣ್ಣ ಮಾಡೋದು? ನೀವೇ ನೋಡಿ ಅಣ್ಣ, ನಮ್ಗೆ ನ್ಯಾಯ ದೊರಕಿಸ್ಬೇಕಣ್ಣ. ನಾವಂತೂ ಯಾವ ತಪ್ಪು ಮಾಡಲಿಲ್ಲ. ನಾನು ಯಾವ ಜಮೀನು ಓನರು ಅಲ್ಲ. ಇದು ರಮೇಶ್ ಬಾಬು ಅವ್ರಿಗೆ ಆವಾಗಲೇ 20 ವರ್ಷದ ಹಿಂದೆ ಜಮೀನು ಮಾರ್ಬಿಟ್ಟಿದ್ದಾರೆ ಅವರು. ಈಗ ಬಂದು ನಮ್ಮದು ನಮ್ಮದು ಕೋರ್ಟ್ ಕೇಸ್ ಹಾಕಿದ್ದೀನಿ, ಅದಾಗಿ ಅಪ್ಲೈ ಮಾಡಿ ತಗೊಳ್ಳಿ, ನೋಡಲಿ, ಏನಣ್ಣ ಏನು ಸತ್ಯ ಇರುತ್ತೋ ಅದನ್ನು ಬೆಲೆ ಕೊಡಲಿ.